ಹಬ್ಬ ಆಚರಣೆ ಮಾಡ್ಕೊಳ್ತಾ ಇದ್ದೀರಿ ಅದ್ದೂರಿಯಾಗಿ, ವಿಶೇಷತೆ ಇವತ್ತು?
ಪ್ರತಿ ವರ್ಷ ಹುಟ್ಟುಹಬ್ಬನ ನಮ್ಮ ಸ್ನೇಹಿತರು, ಹಿತೈಷಿಗಳು, ಭಾರತೀಯ ಜನತಾ ಪಾರ್ಟಿ ನಮ್ಮ ಕಾರ್ಯಕರ್ತರು ಆಚರಿಸ್ತಾರೆ. ನಾನು ಕೂಡ ಸಸಿ ನೆಡುವಂಥ ಕಾರ್ಯಕ್ರಮ, ಸ್ಕೂಲ್ ಮಕ್ಕಳಿಗೆ ಬುಕ್ಸು, ಜಾಮೆಟ್ರಿ ಬಾಕ್ಸು, ಪ್ರತಿ ವರ್ಷ ಬ್ಯಾಗು, ಯೂನಿಫಾರಮು, ಜರ್ಕಿನು, ಆ ಥರದ್ದು ಪ್ರತಿ ವರ್ಷ ಒಂದೊಂದು. ಹೋದ ವರ್ಷ ಬ್ಯಾಗ್ ಕೊಟ್ಟಿದ್ದೆ, ಈ ಸತಿ ಜರ್ಕಿನ್ ಕೊಟ್ಟಿದ್ದೀನಿ. ಆ ಥರ ಒಂದು ಒಳ್ಳೆಯ ಸಾರ್ವಜನಿಕ ಕೆಲಸನ ಮಾಡ್ಕೊಂಡು ಬರ್ತಾಯಿದ್ದೀನಿ. ಬೆಳಗ್ಗಿಂದ ಇವತ್ತು ವಿಶೇಷ ಏನು ಅಂತ ಹೇಳಿದ್ರೆ, ನಾನು ನನ್ನ ತಮ್ಮ ಇಬ್ಬರು ಅವಳಿ ಜವಳಿ, ಇಬ್ಬರದು ಒಂದೇ ದಿವಸ ಬರ್ಡೇ. ನನ್ನ ಹೆಂಡ್ತಿದು ಇವತ್ತೇ ಬರ್ತಡೇ. ವಿಶೇಷ ದಿನ ಇವತ್ತು, ಖುಷಿ ಅನಿಸೋವಂಥ ಒಂದು ವಿಷಯ ಅದು. ಇವತ್ತು ರಾಜ್ಯದಲ್ಲಿ ಎಲ್ಲ ಕಡೆ ಮಳೆ ಬೆಳೆ ಚೆನ್ನಾಗಿ ಆಗ್ತಾಯಿದೆ, ಮಳೆ ಬರ್ತಾಯಿದೆ, ನದಿಗಳು ಎಲ್ಲ ತುಂಬಿ ಹರಿತಾ ಇದೆ. ಈ ಭಾಗದಲ್ಲಿ ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಜೋರಾಗಿ ಮಳೆ ಬಂದು ಕೆರೆ ಕುಂಟೆ ತುಂಬಲಿ ಅಂತೇಳಿ ಆ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೋತೀನಿ. ಸಿದ್ದರಾಮಯ್ಯನವರು DK Shivakumar ವಿರುದ್ಧವಾಗಿ, ಸರ್ಕಾರದ ವಿರುದ್ಧವಾಗಿ, ಮೂಡ ವಿರುದ್ಧ ಹಗರಣದ ವಿರುದ್ಧವಾಗಿ ಮೈಸೂರಿಗೆ ಪಾದಯಾತ್ರೆ ನಡೀತಾ ಇದೆ ಭಾರತೀಯ ಜನತಾ ಪಾರ್ಟಿಯಿಂದ.
ಯಾಕಂದ್ರೆ
ನಾವು ಭಾನುವಾರ ಯಲಹಂಕ ವಿಧಾನಸಭಾ ಕ್ಷೇತ್ರದಿಂದ ಸನ್ಮಾನ್ಯ ವಿಶ್ವನಾಥ್ ಅವರ ನೇತೃತ್ವದಲ್ಲಿ ಸುಮಾರು 5,000 ಜನ ವಿಜೇಂದ್ರ ಅವರ ಜೊತೆ ಪಾದಯಾತ್ರೆಯಲ್ಲಿ ಭಾಗವಹಿಸ್ತಾ ಇದ್ದೀವಿ. ಅದೊಂದು ವಿಶೇಷವಾಗಿ ಇರುತ್ತೆ. ಇವತ್ತು ನನಗೆ ಬಂದು ಶುಭ ಹಾರೈಸಿದ ಸನ್ಮಾನ್ಯ ವಿಶ್ವನಾಥ್ ಅವರಿಗೆ ಮತ್ತು ಕಾರ್ಯಕರ್ತರಿಗೆ, BJP ಮುಖಂಡರಿಗೆ, ಹಿತೈಷಿಗಳಿಗೆ ನಾನು ಹೃತ್ಪೂರ್ವಕವಾದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ.
ಸರ್, ಒಂದು ಗುಟ್ಟು ಏನು ಅಂದರೆ, ಪ್ರತಿ ವರ್ಷ ವಿಶ್ವನಾಥ್ ಅವರು ನಿಮ್ಮ ಬರ್ತಡೆಗೆ ಬರ್ತಾ ಇದ್ದಾರೆ ಮತ್ತು ವಿಶ್ವನಾಥ್ ಅವರು ತಮ್ಮ ಮೇಲೆ ಸಿಕ್ಕಾಪಟ್ಟೆ ವಿಶ್ವಾಸವನ್ನು ಇಟ್ಕೊಂಡಿದ್ದಾರೆ ಅನ್ನೋದು ಕ್ಷೇತ್ರದ ಜನತೆ ಒಂದು ಮನದ ಪರಿಸ್ಥಿತಿ. ಸೊ ನಿಮ್ಮ ಮತ್ತು ಅವರ ಬಾಂಧವ್ಯದ ನಡುವಿನ ಗುಟ್ಟೇನು ಅಂತ?
ಸರ್, 2000ನೇ ಇಸ್ವಿಲಿ ಅವರು ಜಿಲ್ಲಾ ಪಂಚಾಯಿತಿ ಚುನಾವಣೆ ನಿಂತಿದ್ದರು, ನಾನು ತಾಲೂಕು ಪಂಚಾಯಿತಿ ಚುನಾವಣೆ ನಿಂತಿದ್ದೆ.
ಹ್ಮ್ ಹ್ಮ್
ಕೆಲವರು ನಿನಗೆ ಮಾತ್ರ ಓಟ್ ಹಾಕ್ತೀನಿ, ಅವ್ರಿಗೆ ಹಾಕಲ್ಲ ಅಂತ ಹೇಳ್ತಿದ್ರು ಕೆಲವರು.
ಹ್ಮ್
ನಾನು ಹೇಳ್ತಾ ಇದ್ದೆ, ಹಸು ಜೊತೆ ಕರು ಇದ್ರೇ ಸರಿ, ಬರೀ ಕರು ಇದ್ದರೆ ಕಷ್ಟ ಆಗ್ಬಿಡುತ್ತೆ, ಹಸು ಜೊತೆನೇ ಕರು ಇರಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ಹಾಗೆ ವಿಶ್ವನಾಥ್ ಅವ್ರ ಜೊತೆ ನಾನಿದ್ದೀನಿ.
ಹ್ಮ್
ಹಂಗಾಗಿ ಅವತ್ತಿಂದ ಕೂಡ ಇವತ್ತುವರೆಗೂ ಅವ್ರ ಜೊತೆ ಸ್ನೇಹಿತನಾಗಿ, ಒಂಥರ ಬಂಧುಗಳಾಗಿ, ಹಿತೈಷಿಗಳಾಗಿ ಅವ್ರ ಜೊತೆ ಜೊತೆನೇ ನಾವು ಬರ್ತಾಯಿದ್ದೀವಿ. ನನಗೂ ಅವ್ರಿಗೂ ಇದುವರೆಗೂ ಯಾವುದೇ ಥರದ ಒಂದು ವೈಮನಸ್ಸು ಒಂದು ಎಳ್ಳಷ್ಟು ಕೂಡ ಇವತ್ತೂ ಕೂಡ ಬಂದಿಲ್ಲ.
ಹ್ಮ್
ಹಾಗಾಗಿ ನಾನು ಅವರ ಮನೆ ಮಗನಾಗಿ, ಅವರ ಅವ್ರ ಮನೆ ಕಾರ್ಯಕ್ರಮದಲ್ಲಿ, ಅವರು ಚುನಾವಣೆಯಲ್ಲಿ ಎಲ್ಲದರಲ್ಲೂ ಪ್ರಾಮಾಣಿಕವನಾಗಿ ರಾಮನಿಗೆ ಆಂಜನೇಯನ ಥರ ಅವ್ರ ಜೊತೆ ಇದ್ದೀನಿ. ಹಂಗಾಗಿ ಅವ್ರ ಪ್ರೀತಿ ವಿಶ್ವಾಸ ನನ್ನ ಮೇಲೆ ತುಂಬ ಇದೆ. ಅವ್ರು ಯಾವತ್ತೂ ನನಗೆ ತುಂಬ ಆಶೀರ್ವಾದ ಮಾಡ್ತಿದ್ದಾರೆ. ಬೆಂಗಳೂರು ಡೈರಿ ಅಧ್ಯಕ್ಷರಾಗೋಕ್ಕೆ ಅವರೇ ಕಾರಣ, ದೊಡ್ಡಬಳ್ಳಾಪುರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಆಗೋಕ್ಕೆ ಅವರೇ ಕಾರಣ, ನಾನು ತಾಲೂಕು ಪಂಚಾಯತಿ ಗೆಲ್ಲಬೇಕು ಅಂದ್ರೂ ಅವರೇ ಕಾರಣ. ಹಂಗಾಗಿ ನನ್ನ ರಾಜಕೀಯ ಬೆಳವಣಿಗೆಯಲ್ಲಿ ವಿಶ್ವನಾಥ್ ಅವರ ಪಾತ್ರ ತುಂಬ ಇರೋದ್ರಿಂದ ನಮ್ಮದು ಅವ್ರದ್ದು ವಿಶ್ವಾಸ ಹಿಂಗೆ ಇದೆ. ನಾನು ಸಾಯೋವರೆಗೂ ವಿಶ್ವನಾಥ್ ಅವ್ರ ಜೊತೆ ಇರ್ತೀನಿ, ವಿಶ್ವನಾಥ್ ಅವ್ರ ಸೇವೆ ಮಾಡ್ಕೊಂಡಿರ್ತೀನಿ. ಹಂಗಾಗಿ ಅವ್ರಿಗೆ ಗೊತ್ತು ಜಯಣ್ಣ ನನ್ನ ಜೊತೆ ಇರ್ತಾನೆ ಅಂತ. ಹಂಗಾಗಿ ಪ್ರತಿ ವರ್ಷ ನಮ್ಮ ಮನೆಗೆ ಬಂದು ಊಟ ಮಾಡ್ಕೊಂಡು ನನಗೆ ಆಶೀರ್ವಾದ ಮಾಡಿ ಅವ್ರ ಫ್ಯಾಮಿಲಿ ಸಮೇತ ಬಂದು ನಮ್ಮ ಮನೆಗೆ ಹೋಗ್ತಾರೆ. ನಾವೂ ಅದೇ ಥರ ಇದ್ದೀವಿ. ದೇವರು ಭಗವಂತ ವಿಶ್ವನಾಥ್ ಅವ್ರಿಗೆ ಅವ್ರ ಫ್ಯಾಮಿಲಿಯವ್ರಿಗೆ ಒಳ್ಳೇದು ಮಾಡಲಿ ಅಂತೇಳಿ ಆ ಧರ್ಮಸ್ಥಳದ ಮಂಜುನಾಥ್ನಲ್ಲಿ ಕೇಳ್ಕೊಂತೀನಿ.
ಅಸಲಿ ಇಲ್ಲಿದೆ.
ದೀರ್ಘ ಬಾಳಿಕೆಯ ಸದೃಢ ಕಟ್ಟಡಕ್ಕಾಗಿ ಹಲವು ಮಿಶ್ರಣಗಳೊಂದಿಗೆ ತಯಾರಿಸಲ್ಪಟ್ಟ ಕಡಿಮೆ ತೂಕವಿರುವ ಗಟ್ಟಿಮುಟ್ಟಾದ
RKI fly ash bricks and blocks, RK Industries, Kitnalli, Dasanapura hobli, Bengaluru north.